ಬಳ್ಳಾರಿಯನ್ನು ಹಾಳು ಮಾಡಿದ್ರಿ, ಬಳ್ಳಾರಿ ಹಾಳಾಗಲಿಕ್ಕೆ ಕಾರಣ ನೀವೇ, ಬಿಜೆಪಿ ಅಲ್ಲಿ ಸೋಲಿಕ್ಕೆ ಕಾರಣ ನೀವೇ ಅನ್ನೋ ಮಾತುಗಳನ್ನು ಆಡಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ನಿಜವಾಗ್ಲೂ ಬಳ್ಳಾರಿಯ ಶ್ರೀರಾಮುಲು ಅವರೇ ಸೋಲ್ಸಿದ್ರ? ಶ್ರೀರಾಮುಲು ಹಾಗಾದ್ರೆ ಕಾಂಗ್ರೆಸ್ ಜೊತೆ ನಂಟು ಹೊಂದಿದ್ದಾರಾ? ಕಾಂಗ್ರೆಸ್ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರಾ? ಕಾಂಗ್ರೆಸ್ ಜೊತೆ ಸಂಬಂಧ ಇದೆ ಶ್ರೀರಾಮುಲು ಅವರಿಗೆ? ಎಸ್ ವೀಕ್ಷಕರೇ, ಇವೆಲ್ಲವೂ ನಿಜಕ್ಕೂ ಒಂದು ರೀತಿ ಕ್ವಶನ್ ಮಾರ್ಕ್ಗಳು. ಕಾರಣ ಏನಂತಂದ್ರೆ, ಅವರದೇ ಸಭೆಯಲ್ಲಿ ಅವರದೇ ಪಕ್ಷದ ಮಾಜಿ ಶಾಸಕ, ಮಾಜಿ ಮಂತ್ರಿಗೆ ನೀರಿಳಿಸುತ್ತೆ ಬಿಜೆಪಿ ಉಸ್ತುವಾರಿ. ಇದರಿಂದ ಶ್ರೀರಾಮುಲು ತುಂಬಾನೇ ಕೋಪಗೊಳ್ತಾರೆ. ನಾನು ಹಾಗಾದ್ರೆ ಕಾಂಗ್ರೆಸ್ನವ್ರ ಜೊತೆ ನೇರ ಸಂಪರ್ಕವನ್ನು ಹೊಂದಿದ್ದೇನೆ, ನಾನು ಕಾಂಗ್ರೆಸ್ನವ್ರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದ್ದೀನಿ ಅಂತ ನಿಮ್ಮ ಮಾತು ಅಂತ ಕೇಳ್ತಾರೆ. ಇದ್ರೂ ಇರ್ಬೋದು, ಯಾರು ಹೇಳೋಕ್ಕಾಗುತ್ತೆ ಅನ್ನೋ ವಿಷಯಗಳು ಹೊರಗಡೆ ಬಂದ ಕೂಡಲೇ ಶ್ರೀರಾಮುಲು ತುಂಬ ರಂಗಾಗ್ತಾರೆ, ಎದ್ದು ಬರ್ತಾರೆ ಇದರಿಂದ CLP ಮೀಟಿಂಗಿಂದ. ಜೊತೆಗೆ ಹೇಳಿ ಬರ್ತಾರೆ, ನೀವು ಹೋಗ್ಬೇಡಿ, ನೀವು ಕೂರಿ ಅಂತೆಲ್ಲ ಕರೆದಾಗ ನಿಮ್ಮ CLP meeting ಯಾವನಿಗಿರ್ಬೇಕು, ನಿಮ್ಮ ಪಾರ್ಟಿನೇ ಬಿಟ್ಟು ಹೋಗೋಣ ಅಂತಿದ್ದೀನಿ ನಾನು ಅಂತ ಹೇಳ್ತಾರೆ. ನೇರವಾಗಿ ನಿಮ್ಮ ಪಾರ್ಟಿಗೆ ರಾಜೀನಾಮೆ ಕೊಡ್ತೀನಿ, ಬರೀ CLP meeting ಅಷ್ಟೇ ಅಲ್ಲ, ನಿಮ್ಮ ಪಾರ್ಟಿಗೆ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ, ಯಾವನಿಗೆ ಬೇಕು ನಿಮ್ಮ ಪಾರ್ಟಿ ಅನ್ನೋ ಮಾತುಗಳನ್ನ ಉಸ್ತುವಾರಿ ಎದುರುಗಡೆ ಆಡ್ತಾರೆ. ರಾಜ್ಯ ಉಸ್ತುವಾರಿ ಕೂತಿದ್ದಾಗಲೇ ಅವರೆದುರಿಗೆ ಶ್ರೀರಾಮುಲು ಅವರು ಇಂಥ ಮಾತುಗಳನ್ನ ಆಡ್ತಾ ಹೋಗ್ತಾರೆ. ಸೊ ಹಾಗಾದ್ರೆ ಶ್ರೀರಾಮುಲು ಬಿಜೆಪಿಯನ್ನ ಬಿಡ್ತಾರ? ಅವ್ರನ್ನ ಸಮಾಧಾನ ಮಾಡ್ಲಿಕ್ಕೆ ಅಂತ ವಿಜಯೇಂದ್ರ ಬರ್ತಾರೆ, CT Ravi ಬರ್ತಾರೆ, ಅವ್ರ ಜೊತೆ ಪ್ರತ್ಯೇಕವಾಗಿ ಮೀಟಿಂಗ್ ನಡೆಸ್ತಾರೆ, ಮಾತಾಡ್ತಾರೆ ಪ್ರತ್ಯೇಕ ಕೂತ್ಕೊಂಡು, ಏನೋ ಮಿಸ್ ಆಗಿದೆ, ಇದಾಗಿದೆ, ಹಾಗಾಗಿದೆ, ಹೀಗಾಗಿದೆ ಅಂತ. ಬಟ್ ಅದು ಯಾವುದಕ್ಕೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸದೆ, ಅಲ್ಲಿ ಸ್ಪಂದಿಸಿದ ರೀತಿ ಸಮಾಧಾನ ಪಟ್ಟ ರೀತಿ ನಡ್ಕೊಂಡ್ರು ಕೂಡ ಶ್ರೀರಾಮುಲುಗೆ ನಿನ್ನೆ ಆದಂಥ ಅವಮಾನ, ಏನವ್ರಿಗೆ ಅವಮಾನ ಆಗಿರುತ್ತೆ, ಅವಮಾನ ಅಥವಾ ಏನಲ್ಲಿ ಇನ್ಸಲ್ಟ್ ಆಗಿರುತ್ತೆ, ಶ್ರೀರಾಮುಲುಗೆ ಸಭೆಯಲ್ಲಿ ಆದಂಥ ಇನ್ಸಲ್ಟ್ ಇದೆಯಲ್ಲ, ಆ ಇನ್ಸಲ್ಟ್ ತೀರಾ ಇದ ಇನ್ಸಲ್ಟ್ ಮಾಡ್ತಾರೆ ಇವರು. ಆ ಇನ್ಸಲ್ಟ್ ಇಂದ ಹೊರಗಡೆ ಬರ್ಲಿಕ್ಕೆ ಆಗ್ತಿಲ್ಲ. ಸೊ ರೆಡ್ಡಿ ರಾಮುಲು ಅಂದ್ರೆ ಒಂದು ಟೈಮಲ್ಲಿ ನಿಜವಾಗ್ಲೂ ಒಂದು ರೀತಿ ಬ್ರದರ್ಸ್ ಇದ್ದಾಗಿದ್ರು. ರೆಡ್ಡಿ ಇದೇ ಶ್ರೀರಾಮುಲುಗೋಸ್ಕರ ತನ್ನ ಬ್ರದರ್ಸ್ ಜೊತೆ ಜಗಳಾಡ್ಕೋತಾರೆ, ತನ್ನ ಸಹೋದರರು ಇರ್ತಾರೋ ಸಹೋದರರ ಜೊತೆ ಜಗಳಾಡ್ಕೋತಾರೆ ರೆಡ್ಡಿ. ಆದ್ರೆ ಇವತ್ತು ಅದೇ ರೆಡ್ಡಿ ಮತ್ತೆ ರಾಮುಲು ಒಬ್ರಿಗೊಬ್ರು ತೀರಾ ಒಬ್ಬರೊಬ್ರು ಕಂಡ್ರಾಗಲ್ಲ ರೀತಿಯಲ್ಲಿ ಆಗಿದ್ದಾರೆ. ಈ ಚುನಾವಣಾ ಸಂದರ್ಭದಲ್ಲಿ ಏನೋ ಒಂದು ರೀತಿ ಕಾಂಪ್ರಮೈಸ್ ಆದ್ರೂ ಕೂಡ ಏನು ಚುನಾವಣೆ ಉಪಚುನಾವಣೆ ನಡೀತು, ಆ ಉಪಚುನಾವಣೆಯಲ್ಲಿ ಶ್ರೀರಾಮುಲು ಸರಿಯಾಗಿ ಕೆಲಸವನ್ನು ಮಾಡಲಿಲ್ಲ. ಶ್ರೀರಾಮುಲು ಏನೋ ಶ್ರೀರಾಮುಲು ಜೊತೆ ಇತ್ತು ಟೀಮು, ಆ ಟೀಮ್ ಯಾವುದೂ ಕೂಡ ವರ್ಕ್ ಮಾಡಲಿಲ್ಲ, ಬದಲಾಗಿ ಅವರೆಲ್ಲರೂ ಕಾಂಗ್ರೆಸ್ ಫೇವರ್ನ ಕೆಲಸವನ್ನು ಮಾಡಿದ್ರು ಅಂತ ಕೇಳ್ಬರ್ತಾ ಇದ್ದಾರೆ ವೀಕ್ಷಕರೇ. ಕಾರಣ ಏನಂತ ಅಂದ್ರೆ ಇಷ್ಟೇ ಕಾರಣ. ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿದ್ರೆ, ಅಲ್ಲಿ ಬಳ್ಳಾರಿಯಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಿದ್ರೆ ಸಂಡೂರಲ್ಲಿ ಆ ಕ್ರೆಡಿಟ್ ಪೂರ್ತಿ ರೆಡ್ಡಿ ತಲೆಗೆ ಕಟ್ತಾ ಇದ್ರು. ನಾನು ಬಳ್ಳಾರಿ ಎಂಟ್ರಿ ಆದ್ಮೇಲೆ ಮತ್ತೆ ಬಿಜೆಪಿ ವಿಜಯೋತ್ಸವಕ್ಕೆ ಮರಳಿತು. ಮತ್ತು ನಾನು ಬಳ್ಳಾರಿಗೆ ಬಂದ ನಂತರ, ನಾನೇನು ಬಳ್ಳಾರಿಗೆ ಬಂದೆ, ಬಳ್ಳಾರಿಗೆ ಎಂಟ್ರಿ ಆದ ನಂತರ ಬಿಜೆಪಿಯ ಮತ್ತೆ ಗೆಲುವಿನ ಹಳಿಗೆ ತಲುಪಿಸ್ತೇ ನಾನು ಅನ್ನೋ ಕ್ರೆಡಿಟ್ನ ರೆಡ್ಡಿ ತಗೊಳ್ತಾ ಇದ್ರು. ಈ ಕ್ರೆಡಿಟ್ ರೆಡ್ಡಿಗೆ ಹೋಗೋದು ಶ್ರೀರಾಮುಲುಗೆ ಇಷ್ಟ ಇರಲಿಲ್ಲ. ಜನಾರ್ದನ್ ರೆಡ್ಡಿಗೆ ಈ ಕ್ರೆಡಿಟ್ ಹೋಗೋದು ಶ್ರೀರಾಮುಲುಗೆ ಇಷ್ಟ ಇರಲಿಲ್ಲ.
ಸೊ ಆ ಕಾರಣಕ್ಕೇನೆ ಅಲ್ಲಿ ಸಂಡೂರಲ್ಲಿ ಸಾಧ್ಯವಾದಷ್ಟು ಹಿನ್ನಡೆ ಮಾಡುವಲ್ಲಿ ಶ್ರೀರಾಮುಲು ಶ್ರಮ ಇದೆ, ಕಾಂಗ್ರೆಸ್ ಗೆಲುವಿನಲ್ಲೂ ಕೂಡ ಶ್ರೀರಾಮುಲು ಶ್ರಮ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಗೆಲ್ಸಿದ್ದು ಬಿಜೆಪಿ ಅಭ್ಯರ್ಥಿ ಅಂದ್ರು ಅಚ್ಚರಿಯನ್ನು ನಾವು ಪಡಬೇಕಾಗಿಲ್ಲ, because ಅಲ್ಲಿ ಕ್ರೆಡಿಟ್ ವಾರ್ ಆಗ್ತಾನೆ ಇದೆ. ಯಾವುದೇ ಜಿಲ್ಲೆ ಆದ್ರೂ ಅಷ್ಟೇ, ಸ್ವಲ್ಪ ದಿವಸ ಆತ್ಮೀಯರಾಗಿರ್ತಾರೆ, ಕೊನೆಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ದಾಗ ಆಗ್ತಾರೆ ಲೀಡರ್ಗಳು. ಕಾರಣ ಏನಂತಂದ್ರೆ, ಇವರು ರಾಜಕಾರಣದಲ್ಲಿ ಬೆಳೀತಾ ಹೋದಾಗೆ ಮುಂದಿನ ಹಂತವನ್ನು ತಲುಪಬೇಕು ಅಂದಾಗ ಜೊತೆಲಿದ್ದವನ್ನ ತುಳಿದೇ ಮೇಲತ್ತಬೇಕು. ಇದು ರಾಜಕಾರಣದಲ್ಲಿ ಒಂದು ರೀತಿ ಸಹಜವಾದಂಥ ಕ್ರಿಯೆ, ಸಹಜವಾದಂಥ ಪ್ರಕ್ರಿಯೆ. ಶ್ರೀರಾಮುಲು ಬೆಳೆದ್ರೆ ರೆಡ್ಡಿ ಬೆಳಿಲಿಕ್ಕಾಗಲ್ಲ, ರೆಡ್ಡಿ ಬೆಳೆದ್ರೆ ಶ್ರೀರಾಮುಲು ಕೆಳಗಡೆ ನಿಲ್ಬೇಕಾಗುತ್ತೆ. ರೆಡ್ಡಿ ಮುಖ್ಯಮಂತ್ರಿ ಹತ್ರಕ್ಕೆ ಹೋಗ್ತಾರೆ ಅಂದ್ರೆ ಶ್ರೀರಾಮುಲು ಮಂತ್ರಿ ಹತ್ರನೇ ಇರಬೇಕು. ಒಂದ್ ವೇಳೆ ನಾನು ಮುಖ್ಯಮಂತ್ರಿ ಹತ್ರಕ್ಕೆ ಹೋಗ್ತೀನಿ ಅಂದ್ರೆ ರೆಡ್ಡಿ ಮತ್ತೆ ಶ್ರೀರಾಮುಲು ನಡುವೆ ಬೈಫರ್ಕೇಟ್ ಆಗೇ ಆಗುತ್ತೆ, ಸಹಜ ಅಲ್ವಾ? ಸೊ ಇಲ್ಲೂ ಕೂಡ ಆಗಿರ್ತಕ್ಕಂಥದ್ದಷ್ಟೇ. ಶ್ರೀರಾಮುಲು ರೆಡ್ಡಿ ಕ್ರೆಡಿಟ್ ಕೊಟ್ಟದ್ದೇ ಆದ್ರೆ ಬಳ್ಳಾರಿ ಒಳಗಡೆ ಶ್ರೀರಾಮುಲುಕ್ಕಿಂತ ರೆಡ್ಡಿನೇ ಸ್ಟ್ರಾಂಗ್, ಶ್ರೀರಾಮುಲು ಕೈಲಿ ಏನೂ ಆಗಲ್ಲ. ಶ್ರೀರಾಮುಲು ಇದ್ದಷ್ಟು ದಿನ ಬಿಜೆಪಿ ಹೀನಾಯವಾಗಿ ಸೋತಿದೆ, ಮತ್ತೆ ಬಿಜೆಪಿಯನ್ನ ಗೆಲ್ಲಿಸ್ಲಿಕ್ಕೆ ರೆಡ್ಡಿನೇ ಎಂಟ್ರಿ ಆಗ್ಬೇಕಾಯ್ತು. ಜೊತೆಗೆ ಇಷ್ಟು ದಿವಸ ಶ್ರೀರಾಮುಲು ಗೆಲ್ತಿದ್ದು ಕೂಡ ರೆಡ್ಡಿ ಕ್ರೆಡಿಟ್ ಇಂದ, ರೆಡ್ಡಿಯಿಂದ. ಜನಾರ್ದನ್ ರೆಡ್ಡಿ ಇಲ್ಲ ಅಂದ್ರೆ ಶ್ರೀರಾಮುಲು ಇಲ್ಲ, ಜನಾರ್ದನ್ ರೆಡ್ಡಿ ಇದ್ರೆ ಮಾತ್ರ ಶ್ರೀರಾಮುಲು ಅನ್ನೋ ರೀತಿಯಲ್ಲಿ ಅದೊಂದು ಫಲಿತಾಂಶ ಬಿಂಬಿಸ್ತಾ ಇತ್ತು. ಒಂದು ವೇಳೆ ಅಲ್ಲಿ ಗೆಲುವಾಗಿದ್ರೆ ಇವೆಲ್ಲವೂ ಕೂಡ ಬರ್ತಾ ಇದ್ವು. ಆ ಕಾರಣಕ್ಕೋಸ್ಕರನೇ ಶ್ರೀರಾಮುಲು ಏನ್ ಮಾಡಿದ್ರು ಅಂದ್ರೆ ಪಕ್ಷದ ಒಳಗೆ ಇದ್ದು ಹಿನ್ನಡೆಯನ್ನ ಮಾಡಿದ್ರು ಅನ್ನೋದು ಜನಾರ್ದನ ರೆಡ್ಡಿ ಅವರ ಆರೋಪ. ಇದು ನಮ್ಮ ಆರೋಪ ಅಲ್ಲ, ಜನಾರ್ದನ್ ರೆಡ್ಡಿ ಅವರ ಆರೋಪ. ಆ ಕಾರಣದಿಂದಾಗಿ ಅಲ್ಲಿ ಅವರು ಸೋಲ್ಸಿದ್ರು, ಸಂಡೂರಲ್ಲಿ ಬಿಜೆಪಿಯನ್ನ ಸೋಲ್ಸಿದ್ರು. ಇಲ್ಲ ಯಾವುದೇ ಕಾರಣಕ್ಕೂ ನಾವು ಸೋಲ್ತಿರ್ಲಿಲ್ಲ, ಗೆಲ್ತಾ ಇದ್ವಿ. ಬಟ್ ಒಳಗಡೆನೆ ಇದ್ದು ನಮ್ಮ ವೀಕ್ನೆಸ್ಗಳಂತೆಲ್ಲ ಅವರಿಗೆ ತಿಳಿಸಿದ್ರು. ಜೊತೆಗೆ ನಮಗೆ ಹಿನ್ನಡೆ ಆಗುವಂತೆ ನೋಡ್ಕೊಂಡ್ರು. ಕೆಲವು ಕಡೆ ನಾವು ಪ್ರಚಾರಕ್ಕೆ ಹೋದಾಗ ಅಲ್ಲಿ ವಿರೋಧಾಭಾಸ ಆಯಿತು. ಪ್ರಚಾರದ ಸಂದರ್ಭದಲ್ಲಿ ನಮ್ಮ ವಿರುದ್ಧ ಜನಗಳು ಮಾತನಾಡಿದ್ರು. ಬಟ್ ಅದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಅಲ್ಲ, ಬದಲಾಗಿ ಶ್ರೀರಾಮುಲು ಅಂತ ರೆಡ್ಡಿ ಅವರು ತಿಳ್ಕೊಂಡಿದ್ದಾರೆ. ಶ್ರೀರಾಮುಲನೇ ಕಾರಣ, ಶ್ರೀರಾಮುಲು ಅವರೇ ನಮ್ಮನ್ನು ಸೋಲ್ಸಿದ್ದು. ನಮ್ಮ ಪ್ರಚಾರಕ್ಕೆ ಹೋದಾಗ ಹಿನ್ನಡೆ ಆಗ್ಲಿಕ್ಕೂ ಪ್ರಚಾರದಲ್ಲಿ ಶ್ರೀರಾಮುಲು ಕಾರಣ, ಚುನಾವಣೆಯಲ್ಲಿ ಸೋಲ್ಲಿಕ್ಕೂ ಶ್ರೀರಾಮುಲು ಕಾರಣ. ಈ ಕಾರಣಕ್ಕೆ ಏನ್ ಕಾಂಪ್ರಮೈಸ್ ಆಗಿದ್ರು ಚುನಾವಣೆ ಸಂದರ್ಭದಲ್ಲಿ ರಾಮುಲು ಮತ್ತೆ ರೆಡ್ಡಿಯನ್ನ ಕಾಂಪ್ರಮೈಸ್ ಮಾಡಲಾಗಿತ್ತು. ಆದ್ರೆ ಚುನಾವಣೆ ನಂತರ ಕೂಡ ಚೆನ್ನಾಗಿದ್ರು. ಯಾವಾಗ ಬಳ್ಳಾರಿ ರಿಸಲ್ಟ್ ಬಂತೋ ಆ ರಿಸಲ್ಟ್ ಬಂದ ನಂತರ ಅಲ್ಲಿ ಏನ್ ಸಂಡೂರಲ್ಲಿ ಸೋಲಾಯ್ತು ಉಪಚುನಾವಣೆಯಲ್ಲಿ, ಸೋಲಾದ ನಂತರ ರೆಡ್ಡಿ ಮತ್ತೆ ಶ್ರೀರಾಮುಲು ವಿರುದ್ಧ ತಿರುಗಿದ್ರು, ಶ್ರೀರಾಮುಲು ವಿರುದ್ಧ ಮಾತಾಡ್ಲಿಕ್ಕೆ ಆರಂಭಿಸಿದ್ರು, ಶ್ರೀರಾಮುಲನ್ನ ದೂರ ಇಡ್ಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ಸೊ ಇಬ್ಬರ ನಡುವೆ ಇದ್ದಂತಹ ಸಣ್ಣ ಕಂದಕ ಇದ್ದದ್ದು ದೊಡ್ಡ ಕಂದಕ ನಿರ್ಮಾಣ ಆಯಿತು ಆ ಚುನಾವಣೆಯ ನಂತರ. ಈಗ ಒಂದ್ ಕಡೆ MP ಚುನಾವಣೆಯಲ್ಲಿ ಶ್ರೀರಾಮುಲು ಇಂದನೇ ಸೋತ್ರು, ಮತ್ ಜೊತೆಗೆ ಈಗ ಏನು ಸಂಡೂರು ಉಪಚುನಾವಣೆಯಲ್ಲೂ ಕೂಡ ಸೋಲಾಗಿದ್ದು ಶ್ರೀರಾಮುಲು ಇಂದಲೇ ಅನ್ನೋ ವಿಚಾರ ಯಾವಾಗ ಚರ್ಚೆಗೆ ಬಂತು ಮತ್ತು ಅದೇ ವಿಚಾರವನ್ನು ಇಷ್ಟು ಚುನಾವಣೆ ನಡೆದು ಇಷ್ಟು ದಿನಗಳ ನಂತರ ಅದೇ ವಿಚಾರವನ್ನ ಮುಂದಿಟ್ಟು ರಾಜ್ಯ ಉಸ್ತುವಾರಿ ಅವರಿಗೆ ಕ್ಲಾಸ್ ತಗೊಂಡ್ರು, ಲೆಫ್ಟ್ ರೈಟ್ ತಗೊಂಡ್ರು, ಸೊ ಡ್ರಿಲ್ ಮಾಡಿಸಿದ್ರು. ಆಗ ಶ್ರೀರಾಮುಲುಗೆ ತಡಿಲಿಕ್ಕಾಗದೇ ಇರೋಷ್ಟು ಕೋಪ ಬಂತು. ಕೂಡಲೇ ಅವರು ಪಕ್ಷವನ್ನ ಬಿಡುವ ಮಾತನಾಡಿದ್ರು. ನಿಮ್ಮ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ, ನಾನೇ ನಿಮ್ಮ ಪಕ್ಷದಲ್ಲಿ ರಾಜಕಾರಣವನ್ನ ಮಾಡಬೇಕಾಗಿಲ್ಲ, ನಾನು ನಿಮ್ಮ ಪಕ್ಷವನ್ನೇ ಬಿಟ್ಟು ಹೋಗ್ತೀನಿ ಅನ್ನೋ ಮಾತುಗಳನ್ನ ಆಡಿದ್ರು. ಸೊ ಯಾರೇ ಆಗಲಿ ಒಂದು ಪಕ್ಷವನ್ನು ಬಿಟ್ಟು ಹೋಗ್ತೀನಿ ಅಂತ ಸುಮ್ಮನೆ ಹೇಳಲ್ಲ. ಯಾಕೆಂದ್ರೆ ನಾನು ತಕ್ಷಣ ಏನೋ ಅಂದ ತಕ್ಷಣ ಸಾರಿ ಕೇಳ್ಬೋದು ಅಥವಾ ಸೈಲೆಂಟ್ ಆಗಿ ಹೋಗ್ಬೋದು, ಬೇರೆ ಪಕ್ಷವನ್ನು ಬಿಡಲ್ಲ ಅಂತ ಅಂದಾಗ ಯಾವಾಗ ನನ್ನ ಮನಸ್ಸನ್ನು ನಾನು ಪಕ್ಷವನ್ನು ಬಿಟ್ಟು ಬೇರೆ ಕಡೆ ಸೇರ್ತೀನಿ ಅನ್ನೋ ಇದು ನಡೀತಾ ಇರುತ್ತೋ, ಕ್ಯಾಲ್ಕುಲೇಷನ್ ನಡೀತಾ ಇರುತ್ತೋ, ಆ ಸಂದರ್ಭದಲ್ಲಿ ನೇರವಾಗಿ ಹೇಳ್ತಕ್ಕಂಥದ್ದು ಯಾವನಿಗ್ರಿ ಬೇಕು ನಿಮ್ಮ ಪಕ್ಷ, ನಿಮ್ಮ ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ, ನಿಮಗೆ ನನಗೆ ನಿಮ್ಮ CLP meeting ಅಲ್ಲ, ನಿಮ್ಮ ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತುಗಳು ಬರ್ತವೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ಮೂಲಗಳ ಪ್ರಕಾರ ಶ್ರೀರಾಮುಲು ಕಾಂಗ್ರೆಸ್ ನಾಯಕರ ಜೊತೆ ಟಚ್ಚಲ್ಲಿದ್ದಾರೆ, ಕಾಂಗ್ರೆಸ್ನ ಪ್ರಮುಖ ನಾಯಕರ ಜೊತೆ ಟಚ್ಚಲ್ಲಿದ್ದಾರೆ. ಅವರು ಯಾವಾಗ ಬೇಕಾದರೂ ಕಾಂಗ್ರೆಸ್ ಸೇರ್ಬೋದು ಅನ್ನೋ ಗುಸುಗುಸು ಕೂಡ ಆರಂಭ ಆಗಿದೆ ನಿನ್ನೆಯಿಂದ. ಯಾವಾಗ ಬೇಕಾದ್ರೂ ಕೂಡ ಅವ್ರ ಪಾರ್ಟಿಯನ್ನು ಬಿಟ್ಟು ಬರ್ಬೋದು ಶ್ರೀರಾಮುಲು ಬಳ್ಳಾರಿಯಲ್ಲಿ. ರೆಡ್ಡಿಯ ಧೋರಣೆಯಿಂದ ಶ್ರೀರಾಮುಲು ಹೊರಗಡೆ ಬರ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಮನೆಯೊಂದು ಮೂರಲ್ಲ ನೂರು ಬಾಗಿಲು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಜೊತೆಗೆ ಏನು ಕೈ ನಾಯಕರನ್ನ ಬಿಜೆಪಿ ನಾಯಕರ ಗೆಲ್ಸಿದ್ದು ಕೂಡ ಇಲ್ಲಿ ಸಾಬೀತಾಗ್ತಾ ಇದೆ ವೀಕ್ಷಕರೇ. ಒಂದ್ ವೇಳೆ ಏನಾದ್ರೂ ಶ್ರೀರಾಮುಲು ಪಾರ್ಟಿಯನ್ನ ಬಿಟ್ರೆ ಬಳ್ಳಾರಿಯಲ್ಲಿ ಭಾರತೀಯ ಜನತಾ ಪಕ್ಷದ ಸ್ಥಿತಿ ಏನಾಗಬಹುದು? ಈಗಾಗಲೇ ಭಾರತೀಯ ಜನತಾ ಪಕ್ಷದ ಸ್ಥಿತಿ ಚಿಂತಾಜನಕ ಆಗಿದೆ ಬಳ್ಳಾರಿಯಲ್ಲಿ. ಅಂಥದ್ರಲ್ಲಿ ಶ್ರೀರಾಮುಲು ಕೂಡ ಪಾರ್ಟಿಯನ್ನ ಬಿಟ್ಟು ಬಂದ್ರೆ ನಿಜವಾಗಲೂ ರೆಡ್ಡಿ ಏಕಾಂಗಿಯಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.